ಇನ್ನು ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡು ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಇದೀಗ ನಿಧನರಾಗಿರುವಂಥ ವಿಚಾರ ಬಂದಿರುವಂಥದ್ದು. ಇನ್ನು ಬಿಗ್ ಬಾಸ್ನಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿ ತಾವು ಇನ್ನಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡು ಇದ್ದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಸಾಕಷ್ಟು ಹೆಸರು ಮಾಡಿ ತಾನು ತನ್ನದೇ ಆದಂಥ ಕ್ಷೇತ್ರದಲ್ಲಿ ಇದ್ದಂಥ ಜೈಶ್ರೀ ಅವರು ಇದೀಗ ನಿಧನರಾಗಿರುವಂಥದ್ದು, ಅಂದರೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮಾನಸಿಕ ಖಿನ್ನತೆಗೆ ಒಳಗಾಗಿ ಸಾಕಷ್ಟು ಸಾಲಗಳನ್ನು ಕೂಡ ಮಾಡಿಕೊಂಡಿದ್ರು ಅಂತ ಹೇಳಲಾಗ್ತದೆ. ಹೌದು, ಇದೇ ಸಾವಿಗೆ ಮೂಲ ಕಾರಣ ಅಂತ ಹೇಳಲಾಗ್ತದೆ. ಮತ್ತು ಅವರ ಸಂಬಂಧಿಕರು ಮಾಡಿದಂಥ ಮೋಸದಿಂದಾಗಿ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಈ ಹಿಂದೆ ಕೂಡ ಅವರು ಒಮ್ಮೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದರು. ಹಾಗೆ ಸ್ನೇಹಿತರೆಲ್ಲ ಸೇರಿ ಅವ್ರನ್ನ ಉಳಿಸಿದ್ರು. ಆ ಉಳಿಸೋ ಕಾರ್ಯವನ್ನು ಕೂಡ ಆಗ ಸಂದರ್ಭದಲ್ಲಿ ಯಶಸ್ವಿಯಾಗಿತ್ತು. ಆದರೆ ಈ ಬಾರಿ ಅವರು ತೀರಿ ಹೋಗುವಂಥ ಕ್ಷಣದಲ್ಲಿ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದು ಮಧ್ಯರಾತ್ರಿ 3 ಗಂಟೆ ಸುಮಾರಿನಲ್ಲಿ ಹೆಣಬಿದ್ದ ಸ್ಥಿತಿಯಲ್ಲಿ ಪತ್ತೆಯಾಗಿರುವಂಥದ್ದು. ಇದೇ ಕಾರಣಕ್ಕಾಗಿ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿರುವಂಥದ್ದು. ಒಟ್ಟು ಸಾಲಗಳಿಂದಾಗಿ ನೊಂದಿದ್ರು ಅಂತಲೇ ಹೇಳಲಾಗುತ್ತೆ. ಅದೇ ಒಂದು ಕಡೆ ಸಾಲಗಾರರ ಕಾಟ ಮತ್ತು ಸಂಬಂಧಿಕರ ಆಸ್ತಿ ಕಲಾ ವಿಚಾರದಲ್ಲಿ ಮಾಡಿದಂಥ ಮೋಸ ಇವೆಲ್ಲವೂ ಕೂಡ ಕಾರಣಗಳಾಗಿ ಸದ್ಯ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿದ್ದು. ಏನೇ ಇರಲಿ, ಜೈಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇದು ಮಾಡೋಣ. ಸದ್ಯ ಇವರ ಸಾವಿಗೆ ಹುಚ್ಚ ವೆಂಕಟ್ ಅವರು ಸಹ ಕಂಬನಿ ಮಿಡಿದಿದ್ದಾರೆ.